ಶ್ರೀ ಮೇದಾರ ಕೇತೇಶ್ವರ ಸಮಾಜ ಸೇವಾ ಸಂಘದ ವತಿಯಿಂದ ಶ್ರೀ ಶಿವಶರಣ ಮೇದಾರ ಕೇತೇಶ್ವರ ಗುರುಗಳ 895ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಸೂರ್ಯವಂಶಿ ತಿಳಿಸಿದರು. Kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನವೆಂಬರ್ 16ರಂದು ಮಧ್ಯಾಹ್ನ 1 ಗಂಟೆಗೆ ಬಂಬು ಬಜಾರ್ನಲ್ಲಿ ಶ್ರೀ ಮೇದಾರ ಕೇತೇಶ್ವರ ಸಮಾಜ ಸೇವಾ ಸಂಘದ ವತಿಯಿಂದ ಶ್ರೀ ಶಿವಶರಣ ಮೇದಾರ ಕೇತೇಶ್ವರ ಗುರುಗಳ 895ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ಗಂಟೆಯಿಂದ 12 ಗಂಟೆವರೆಗೂ ಪ್ರೊಸೆಷನ್ ಬಂಬು ಬಜಾರ್ವರೆಗೂ ಒಯ್ದು, ಅಲ್ಲಿ ಜಗತ್ ಸರ್ಕಲ್ನಿಂದ ಬಂಬು ಬಜಾರ್ವರೆಗೂ ಒಯ್ದು, ಅಲ್ಲಿ 1 ಗಂಟೆ ನಾವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿ ಚಂದು ಪಾಟೀಲ್, ನಮ್ಮ ಉತ್ತರಕ್ಕೆ ತಕ್ಕಂತೆ ತನಿಜಾ ಫಾತಿಮಾ ಮತ್ತು ಚಂದು ಪಾಟೀಲ್ ಅವ್ರ ತಂದೆಯವರು BG Patil ಅವರಿಗೆ ಮತ್ತು ಕಾರ್ಪೊರೇಟರ್ ಆದ ದಿಗಂಬರ್ ಮತ್ತು ಇನ್ನೊಬ್ಬರು ಕಾರ್ಪೊರೇಟರ್ ಆದ ಕೃಷ್ಣ ನಾಯಕ್ ಅವರಿಗೆ ಮತ್ತು ಮಾಜಿ ಮೇಯರ್ ಯಲ್ಲಪ್ಪ ನಾಯ್ಕೋಡಿ ಅವರಿಗೆಲ್ಲ ಇನ್ವೈಟ್ ಮಾಡಿದ್ದೀವಿ.
ಜಗತ್ತು ಖನಿಜ ಕೃಷ್ಣನಾಯಕ್ ಮಾಜಿ ಮೇಯರ್
ಅಲ್ಲಮ ಪ್ರಭು ಪಾಟೀಲ್ ಅವರಿಗೂ ಹೇಳಿದ್ದೀವಿ, ಅವರು ಬರೋ ಚಾನ್ಸಸ್ ಇದೆ. ಅವರಿಗೆಲ್ಲ ಕರ್ಕೊಂಡು ಒಂದು ದೊಡ್ಡ ನಮ್ಮ ಕುಲಗುರುಗಳಾದ ಪೂಜ್ಯ ಶ್ರೀ ಬಸವಪ್ರಭು ಮೇದಾರ್ ಕೇತೇಶ್ವರವರು ಚಿತ್ರದುರ್ಗದಿಂದ ಬರ್ತಾ ಇದ್ದಾರೆ.
ಅವರು
ನಮ್ಮ ಕರ್ನಾಟಕ ರಾಜ್ಯ ಅಧ್ಯಕ್ಷರು CP Patil ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮ ಕರ್ನಾಟಕ ರಾಜ್ಯ ನಮ್ಮ ಕುಲಬಾಂಧವರದ ಸೆಕ್ರೆಟ್ರಿ ಹನುಮಂತಪ್ಪ ಅವರು ಬರ್ತಾ ಇದ್ದಾರೆ.
ಇಮ್ಮಡಿ ಬಸವ
ಅವರಿಗೆಲ್ಲ ಕರ್ಕೊಂಡು ನಮ್ಮ ಜನ ಸುಮಾರು 1000-1500 ಜನ ಸೇರಿ ದೊಡ್ಡ ಪ್ರಮಾಣದಲ್ಲಿ ನಾವು ಜಯಂತಿ ಆಚರಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಜನ ಎಲ್ಲ ನಮಗೆ ಕೋಆಪ್ರೇಷನ್ ಮಾಡ್ತಾಯಿದ್ದಾರೆ. ನಾವು ಇದು ದೊಡ್ಡ ಜಯಂತಿ ಮಾಡೋದು ವರ್ಷಕ್ಕೆ 5 ವರ್ಷಕ್ಕೆ ಒಂದು ಸಲ ಮಾಡ್ತೀವಿ. ವರ್ಷ ವರ್ಷ ನಮ್ಮದೊಂದು ಅಲ್ಲಿ ಸುವರ್ಣ ನಗರದಲ್ಲಿ ಬಸವಣ್ಣ ದೇವರ ಗುಡಿ ಇದೆ, ಅಲ್ಲೇ ಕೇತೇಶ್ವರ ಜಯಂತಿ ಮಾಡ್ತೀವಿ ಸಿಂಪಲಾಗಿ.
ಬಸವಣ್ಣ ದೇವ್ರ ಗುಡಿ ಇದೆ.
ಇದು 5 ವರ್ಷಕ್ಕೊಂದು ಎಲ್ಲ ಜನರಿಗೆ, ಎಲ್ಲ ನಮ್ಮ ಬೀದರ್ ಜಿಲ್ಲೆ, ಯಾದಗಿರಿ ಜಿಲ್ಲೆ, ರಾಯಚೂರು ಜಿಲ್ಲೆದವ್ರಿಗೆ ಮತ್ತು ತಾಲೂಕದವ್ರಿಗೆ ಎಲ್ಲರಿಗೂ ತೊಗೊಂಡು ಬಂದು ನಾವು ಇಲ್ಲಿ ಸೇರಿಸಿ ಒಂದು ದೊಡ್ಡ ಪ್ರಮಾಣದಲ್ಲಿ ಜಯಂತಿ ಮಾಡ್ತೀವಿ. ಮತ್ತು ಇದಕ್ಕೆ ನಮಗೆ ಪೊಲೀಸ್ ಸೆಕ್ಯೂರಿಟಿ ಇರ್ತದೆ, ಎಲ್ಲರೂ ಕಾನೂನು ಲೆಕ್ಕದಿಂದ ನಾವು ಮಾಡ್ತಾಯಿದ್ದೀವಿ. ಈ ನಮ್ಮ ಮೆರವಣಿಗೆ ಸರ್, ಜಗತ್ ಸರ್ಕಲ್ಲಿಂದ ನ್ಯೂ ಬಂಬು ಬಜಾರ್ವರೆಗೂ ಮೆರವಣಿಗೆ, ಆಮೇಲೆ ವೇದಿಕೆ ಕಾರ್ಯಕ್ರಮ.
ಹಾಂ, ಮೆರವಣಿಗೆ. ಹಾಂ,
ದಸರಾ ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ 100ಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ Kalburgiಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ Kalburgiಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, Kalburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.